Hello everyone, welcome to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು Friday Vlog ಆಗಿರುತ್ತೆ. ನಾನಂತೂ ಇವತ್ತು ಮಾರ್ನಿಂಗ್ ಫೈವ್ ತರ್ಟಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಆಚೆ ಬಂದುಬಿಟ್ಟು ಫಸ್ಟು ಕ್ಲೈಮೇಟ್ನೆಲ್ಲ ನೋಡಿ ಒಂದು ಫೈವ್ ಮಿನಿಟ್ಸ್ ಹಾಗೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಕಿಚನ್ ಒಳಗಡೆ ಬಂದು ಇನ್ನು ಸ್ಟವ್ ಹಚ್ಬಿಟ್ಟು ಫಸ್ಟು ಬಿಸಿ ನೀರನ್ನ ಕಾಯಿಸ್ಕೊಂಡು ಬಿಸಿ ಬಿಸಿಯಾಗಿ ಒಂದು ಗ್ಲಾಸ್ ವಾಟರ್ನ ಬಿಸಿನೀರನ್ನ ಕುಡಿಬೇಕು. ಸೊ ಆವಾಗಲೇ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಆ್ಯಂಡ್ ನಮಗೆ ನಿದ್ದೆ ಮೂಡಲಿದ್ದರೂ ಕೂಡ ನಮಗೆ ಹೋಗ್ಬಿಡುತ್ತೆ ಬಿಸಿನೀರು ಕುಡಿಯೋದ್ರಿಂದ. ನಾನಂತೂ ತುಂಬ ದಿನ ಆದಮೇಲೆ ಫೈವ್ ತರ್ಟಿಗೆ ಎದ್ದಿರೋದು. ನಾನು ಯೂಶ್ವಲಿ ಸಿಕ್ಸ್ ಸಿಕ್ಸ್ ತರ್ಟಿಗೆ ಎದ್ದೇಳ್ತಾ ಇರ್ತೀನಿ. ಬಟ್ ಏನಾದರೂ ಇನ್ನು ಎಲ್ಲಾದರೂ ಹೋಗಬೇಕು, ಊರಿಗೆ ಹೋಗಬೇಕು, ಸೊ ಎದ್ದೇಳಬೇಕು ಅಂದರೆ ಮಾತ್ರ ಫೈವ್ ತರ್ಟಿಗೆ ಎದ್ದೇಳ್ತೀನಿ ಫ್ರೆಂಡ್ಸ್. ಹೇಳಬೇಕು ಅಂದರೆ ನಾನು ಡೈಲಿ ಸಿಕ್ಸ್ ಸಿಕ್ಸ್ ತರ್ಟಿಗೆ ಎದ್ದೇಳ್ತೀನಿ. ಸೊ ಇವಾಗ ಬಿಸಿನೀರು ತೊಗೊಬಂದು ಟಿ ವಿ ಆನ್ ಮಾಡಿಕೊಂಡು ಭಕ್ತಿ ಟಿ ವಿನ ಇಟ್ಟು ಸ್ವಲ್ಪ ಭಕ್ತಿ ಗೀತೆಗಳು ಕೇಳಿಕೊಂಡು ಬಿಸಿನೀರನ್ನ ಕುಡಿತಾ ಇದ್ದೆ. ಕ್ಲೈಮೇಟ್ ಕೂಡ ತುಂಬ ಕೂಲಾಗಿತ್ತು ಬೆಳ ಬೆಳಗ್ಗೆನೆ. ಸೊ ಹಾಗಾಗಿ ಬಿಸಿ ಬಿಸಿಯಾಗಿ ಸ್ವಲ್ಪ ಕಾಫಿನ ಮಾಡಿಕೊಂಡೆ. ಈಗ ಆಚೆ ಬಂದು ಕ್ಲೈಮೇಟ್ನ ಎಂಜಾಯ್ ಮಾಡಿಕೊಂಡು ಇಲ್ಲಿ ಕಾಫಿನ ಕುಡಿತಾ ಇದ್ದೀನಿ. ಸೊ ಕೂಲ್ ಕೂಲ್ ವೆದರಲ್ಲಿ ಹಾಟ್ ಹಾಟ್ ಕಾಫಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತಲ್ಲ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ಮನೇಲಿ ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿ ಇವಾಗ ವೆಜಿಟೇಬಲ್ ಜ್ಯೂಸ್ಗೆ ವೆಜಿಟೇಬಲ್ಸ್ನ ಕಟ್ ಮಾಡ್ತಾ ಇದ್ದೀನಿ. I mean A B C ಜ್ಯೂಸ್ಗೆ. ನಮ್ಮ ಮನೇಲಿ ನಾವಂತೂ ಎಲ್ಲರೂ ಜ್ಯೂಸ್ ಕುಡಿತೀವಿ. ಕ್ಯಾರೆಟು, ಬೀಟ್ರೂಟು ಮತ್ತು ಆಮ್ಲ ಎಲ್ಲ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸ್ನ ಆ್ಯಡ್ ಮಾಡ್ಕೊಂಡು ಕುಡಿತೀವಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ಅಂತೂ. ಇನ್ನು ಜ್ಯೂಸ್ಗೆಲ್ಲ ರೆಡಿ ಮಾಡಿಕೊಟ್ರೆ ಸಾಕು, ನಮ್ಮ ಹಸ್ಬೆಂಡ್ ಜ್ಯೂಸ್ ಪ್ರಿಪೇರ್ ಮಾಡ್ತಾರೆ. ಇನ್ನು ನಮ್ಮ ಜ್ಯೂಸರ್ ಬಗ್ಗೆ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಲ್ಲ, ಸೊ ಒಂದು ಸ್ಪೆಷಲ್ ವೀಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಸೊ ಇನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಇವಾಗ ಇನ್ನು ಟೈಮ್ ಆಯಿತು ಅಂತ ಹೇಳಿ ನಾನಿಲ್ಲಿ ಬಾಗಿಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ. ಇನ್ನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೇಲಿ ಕೂಡ ಮನೇಲಿ ಕೂಡ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ತುಳಸಿಗೆ ಇನ್ನು ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟೆ. ಅಷ್ಟರಲ್ಲಿ ಇನ್ನು ಆಂಟಿ ಕೂಡ ಎಲ್ಲ ಬಂದು ರಂಗೋಲಿ ಎಲ್ಲ ಹಾಕಿದ್ರು ಅವರೇನೆ. ಇಲ್ಲಿ ನೋಡಿ ನಮ್ಮ ಗವ್ಯ ಮತ್ತು ನಮ್ಮ ಹಸ್ಬೆಂಡು ಇಬ್ಬರು ಸೇರಿ ಜ್ಯೂಸ್ ಪ್ರಿಪೇರ್ ಮಾಡ್ತಿದ್ದಾರೆ. ಸೊ ಜಸ್ಟ್ ಅದ್ರ ಮೇಲ್ಗಡೆ ವೆಜಿಟೇಬಲ್ಸ್ ಹಾಕಿದ್ರೆ ಇನ್ನು ಜ್ಯೂಸ್ ಅಂತೂ ಪ್ರಿಪೇರ್ ಆಗುತ್ತೆ. ಸೊ ಇದರಲ್ಲಿ ಏನು ಡಿಫಿಕಲ್ಟ್ ಅಂತೂ ಏನೂ ಇಲ್ಲ.
ವೇಸ್ಟೇಜ್ ಕೂಡ ಕಮ್ಮಿನೇ ಆ್ಯಂಡ್ ನಮಗೆ ಪ್ಯೂರಾಗಿ ಜ್ಯೂಸ್ ಬರುತ್ತೆ, ಆದಷ್ಟು ಬೇಗ ಮಾಡ್ಬೋದು. ನಮಗಂತೂ ತುಂಬಾ ಯೂಸ್ ಆಯಿತು. ನಾನಂತೂ ಮಿಲ್ಕ್ ಶೇಕ್ಸು, ನಾರ್ಮಲ್ ಜ್ಯೂಸಸ್ಸು ಎಲ್ಲ ಕೂಡ ಪ್ರಿಪೇರ್ ಮಾಡಿಕೊಡ್ತೀನಿ. ವೇಸ್ಟೇಜ್ ಅಂತೂ ತುಂಬ ಕಮ್ಮಿನೇ ಆ್ಯಂಡ್ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಯೂಸ್ ಆಯಿತು ನಮಗಂತೂ. ಇನ್ನು ಇವಾಗ ದೇವ್ರ ಫೋಟೋಗೆ ಹೂವು ಎಲ್ಲ ಇಟ್ಟು ದೀಪನ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ಇನ್ನು ಟೈಮ್ ಕೂಡ ಆಲ್ರೆಡಿ ಎಂಟು ಗಂಟೆ ಆಗೇ ಹೋಯಿತು. ಇನ್ನು ಬೇಗ ಬೇಗ ಇನ್ನು ಬ್ರೇಕ್ಫಾಸ್ಟ್ ಕೂಡ ಪ್ರಿಪೇರ್ ಮಾಡಿಲ್ಲ ನಾನು, ಪ್ರಿಪೇರ್ ಮಾಡಬೇಕು ಇವಾಗ. ಸೂಪರ್ ಗವ್ಯ ಅಂದ್ಕೊಂಡು ನಾನು ಮಾಡ್ತೀನಿ. ಆ್ಯಕ್ಚುಲಿ ಮ್ಯಾಮು ನಿನ್ನೆ ಕ್ಲಾಸಲ್ಲಿ ನಮಗೋಸ್ಕರ ಸ್ಟೂಡೆಂಟ್ಸ್ಗೆ ಅಂತ ಹೇಳಿ ಒಂದು ಸ್ಕೆಡ್ಯೂಲ್ನ ಪ್ರಿಪೇರ್ ಮಾಡಿದರು. ಅದೇನಂತಂದರೆ ಮಾರ್ನಿಂಗ್ ಫೈವ್ ಓ ಕ್ಲಾಕ್ಗೆ ಎದ್ದೇಳಬೇಕು, ಇಲ್ಲ ಅಂತಂದರೆ ಮ್ಯಾಕ್ಸಿಮಮ್ ಫೈವ್ ತರ್ಟಿಗಾದರೂ ಎದ್ದೇಳಬೇಕು. ಸೊ ಒಂದು ಹಾಫ್ ಆನ್ ಅವರ್ ಅಂತೂ ಕಂಪಲ್ಸರಿ ನೀವು ಯೋಗ, ಸ್ಮಾಲ್ ಸ್ಮಾಲ್ ಎಕ್ಸಸೈಸಸ್, ವಾಕಿಂಗ್ಗೆ ಅಂತ ಹೇಳಿ ಸೊ ಅದಕ್ಕೆ ಯೂಸ್ ಮಾಡ್ಕೋಬೇಕು. ನೆಕ್ಸ್ಟು ಆಮೇಲೆ ಏನಿದ್ರು ಮನೇಲಿ ಕೆಲಸ, ಅಡುಗೆ ಅದನ್ನು ಮಾಡ್ಕೊಳ್ಳಿ. ಸೊ ಈ ಪ್ಲಾನ್ನ ಕಂಪಲ್ಸರಿ ನೀವು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದರು. ಸೊ ನಾನು ಅದನ್ನು ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಕರೆಕ್ಟಾಗಿ ನಾನು ಐದುವರೆಗೆ ಎದ್ದೊಳ್ ಎದ್ದಿದ್ದೀನಿ ಫ್ರೆಂಡ್ಸ್. ಹೇಳ್ಬೇಕು ಅಂದರೆ ನೈಟು ಮಲಗಬೇಕಾದ್ರೆ ನಮ್ಮ ಹಸ್ಬೆಂಡ್ಗೆ ಒಂದು ಸತಿ ಹೇಳಿದ್ದೀನಿ, ಸೊ ನಾನು ಅಟ್ ಎನಿ ಕಾಸ್ಟ್ ಫೈವ್ ಓ ಕ್ಲಾಕೆ ಎದ್ದೊಳ್ತೀನಿ ಅಂತ. ಸೊ ಮಾರ್ನಿಂಗ್ ಕೂಡ ಆ ಪಾಯಿಂಟ್ನ ನೆನಪು ಮಾಡಿಕೊಂಡೆ ನಾನು ಎದ್ದಿದ್ದೀನಿ. ಆಮೇಲೆ ಕ್ಲಾಸ್ಗೆ ಹೋದ್ಮೇಲೆ ಹೇಳ್ದೆ, ಮ್ಯಾಮ್ ನೀವು ಹೇಳಿದ್ದನ್ನು ನಾನು ಫಾಲೋ ಮಾಡಿದ್ದೀನಿ ಅಂತ. ರಿಯಲಿ ಅವರಂತೂ ಎಷ್ಟು ಖುಷಿ ಆದರು ಗೊತ್ತಾ. ಸೊ ಇದನ್ನು ಮಾತ್ರ ಕಂಟಿನ್ಯೂ ಮಾಡಬೇಕು ನೀನು, ಟ್ವೆಂಟಿ ಒನ್ ಡೇಸ್ ಮಾಡು, ಆಟೋಮೆಟಿಕ್ಕಾಗೆ ನೀನು ಟ್ವೆಂಟಿ ಸೆಕೆಂಡ್ ಡೇ ನೀನು ಆಟೋಮೆಟಿಕ್ಕಾಗೆ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅಂತ ಮ್ಯಾಮ್ ಹೇಳಿದರು. ಸೊ ಅದನ್ನು ನಾನಂತೂ ಕಂಪಲ್ಸರಿ ಇಂಪ್ಲಿಮೆಂಟ್ ಮಾಡ್ತೀನಿ. ಟ್ವೆಂಟಿ ಒನ್ ಡೇಸ್ ನಾನು maximum five to five thirty ಒಳಗಡೆ ಎದ್ದೊಳಕ್ಕೆ ಟ್ರೈ ಮಾಡ್ತೀನಿ. So this is my challenge ಅಂತಲೇ ಹೇಳ್ಬೋದು. ಸೊ ಇವಾಗ ಇನ್ನು ನಾನು ಉಪ್ಪಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅವರೆಕಾಳಿತ್ತು ಮನೇಲಿ, ಎಳೆದು. ಸೊ ಅದನ್ನು ಹಾಕಿಬಿಟ್ಟು ನಾರ್ಮಲ್ ಈರುಳ್ಳಿ ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಇಲ್ಲಿ ಉಪ್ಪಿಟ್ಟನ್ನ ಪ್ರಿಪೇರ್ ಮಾಡ್ತಿದ್ದೀನಿ. ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಬನಾನ ಮತ್ತು ಗ್ರೇಪ್ಸ್ ಹಾಕಿದ್ದೀನಿ. ಇನ್ನು ಮಕ್ಕಳು ಹಾಫ್ ಡೇ ಹೋಗಿ ಬಂದುಬಿಡ್ತಾರಲ್ಲ, ಸೊ ಹಾಗಾಗಿ ಇನ್ನು ಫ್ರೂಟ್ಸ್ ಒಂದು ಹಾಕ್ಕೊಟ್ರೆ ಸಾಕು. ಅದರಲ್ಲಿ ಟಿಫನ್ ಐಟಮ್ಸು ಪುಳಿಯೋಗರೆ ಚಿತ್ರಾನ್ನ ಮಾಡಿದ್ರೆ ಅದನ್ನೇ ಹಾಕ್ಸ್ಕೊಂಡು ಹೋಗ್ತಾರೆ. ಸೊ ಇನ್ನು ಉಪ್ಪಿಟ್ಟೆಲ್ಲ ಹಾಕ್ಕೊಡೋಕೆ ಚೆನ್ನಾಗಿರಲ್ಲ ಅಂತ ಹೇಳಿ ಫ್ರೂಟ್ಸ್ ಹಾಕಿದ್ದೀನಿ. ಇಲ್ಲಿ ನಮ್ಮ ಗವ್ಯಗೆ ರೆಡಿ ಮಾಡಿಸ್ತಾ ಇದ್ದೀನಿ. ಇನ್ನು ಗವ್ಯ ಆದಮೇಲೆ ಗಮ್ಯಗೆ ರೆಡಿ ಮಾಡಿಸ್ತೀನಿ. ಇಬ್ಬರು ಮಕ್ಕಳನ್ನ ಕೂಡ ನಾವು ನಿಯರ್ ಬೈ ಸ್ಕೂಲ್ಸ್ಗೆ ಜಾಯಿನ್ ಮಾಡಿಸಿದ್ದೀವಿ. ಸೊ ಹಾಗಾಗಿ ನೈನ್ ಟೆನ್ ನೈನ್ ಫಿಫ್ಟೀನ್ಗೆ ಬಿಟ್ಟರು ಕೂಡ ವಿತಿನ್ ಫೈವ್ ಮಿನಿಟ್ಸಲ್ಲಿ ನಮ್ಮ ಹಸ್ಬೆಂಡ್ ಡ್ರಾಪ್ ಮಾಡಿಬಿಡ್ತಾರೆ. ಸೊ ಅದು ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಇಯರ್ ಇನ್ನು ನೋಡಬೇಕು, ಚೇಂಜ್ ಮಾಡೋ ಪ್ಲ್ಯಾನ್ ಮಾಡ್ತಿದ್ದೀವಿ. ಸೊ ಹಾಗಾಗಿ ಇನ್ನು ನೆಕ್ಸ್ಟ್ ಇಯರ್ಗೋಸ್ಕರ ನಾನಂತೂ ಕಂಪಲ್ಸರಿ ಇವಾಗಿಂದನೇ ಪ್ರಿಪೇರ್ ಆಗಬೇಕು, ನಾನು ಪ್ರೀ ಪ್ಲ್ಯಾನ್ ಮಾಡ್ಕೋಬೇಕು. I mean ಬೇಗ ಎದ್ದೇಳಬೇಕು, ಮಕ್ಕಳನ್ನ ಬೇಗ ಎದ್ದೇಳಿಸ್ಬೇಕು, ಸೊ ಬೇಗ ರೆಡಿ ಆಗಬೇಕು. ಸೊ ಅದು ಸೊ ಹಾಗಾಗಿ ನಾನು ಇವಾಗಿಂದ ಸ್ವಲ್ಪ ಫೈವ್ ಓ ಕ್ಲಾಕ್ ಎದ್ದೇಳೋದು ಸ್ಟಾರ್ಟ್ ಮಾಡಿಕೊಂಡ್ರೆ ಸೊ ಆ ಟೈಮ್ಗೆ ಜೂನ್ ಅಷ್ಟೊತ್ತಿಗೆ ನಾನು ಸೆಟ್ ಆಗ್ತೀನಿ ಅಂತ ಹೇಳಿ ಇದನ್ನು ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ ಇವಾಗಿಂದನೇ. ಏನು ಮಾಡ್ತಿದ್ರ ಇಬ್ಬರು? ರೆಡಿ ಆಗಲ್ವಾ?
Bye bye. Bye bye. Take care. Take care. Surprise ಹೋಗ್ತೀವಿ. ಸರ್ಪ್ರೈಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. Bye.
ಏನ್ ಮಾಡ್ತಿದ್ಯಾ ಗವ್ಯ?
ಬಸ್ ಹಾಕೊಂಡಿದ್ದೀನಿ ನೋಡಿ.
ಮೊಸರು ಹಾಕೊಂಡಿದ್ಯಾ?
ಚಟ್ನಿ.
ಏಯ್, don't talk while eating, okay? Understand? ಏನಾಯ್ತು ಗವ್ಯ? ಬೆಂಕಿನ ಬಿಸಿ.
ಬಿಸಿ ಬಿಸಿ.
ಹ್ಮ್.
ಸೋನ್ ಕೊಡೋದು ಇಷ್ಟೂನು ನಂದು.
ಮತ್ತೆ ನೀ ಕೇಳ್ತೀರಲ್ಲ ನೀವು ಬಿಸಿ ಬಿಸಿ ಬೇಕು ಅಂತ ಮಮ್ಮು, ಅದಕ್ಕೆ ನಾನು ಬಿಸಿ ಬಿಸಿ ಹಾಕಿದ್ದೀನಿ.
ಏಯ್, ಜಾಸ್ತಿ ಹಾಕೋಬೇಡ, ಸಾಕು. ತಿನ್ನು ತಿನ್ನು ಫಾಸ್ಟ್. ಅವರೆಕಾಳು ಉಪ್ಪಿಟ್ಟು ಚೆನ್ನಾಗೈತೆ ಗವ್ಯ? ಚೆನ್ನಾಗಿಲ್ಲ? ಏನಕ್ಕೆ ಚೆನ್ನಾಗಿಲ್ಲ ಗಮ್ಯ ಗವ್ಯ?
ನಂಗೆ ಚೆನ್ನಾಗೈತೆ.
ಇಬ್ಬರು ಆ್ಯಕ್ಟಿಂಗ್ ಮಾಡ್ತಿದ್ದೀರಲ್ಲ. ಓಕೆ, ಬೇಗ ಬೇಗ ತಿನ್ಬೇಕಾಯ್ತಾ? ಹ್ಞೂ, ತಿನ್ನು. ನಮ್ಮ ಓನರ್ ಆಂಟಿ ರಂಗೋಲಿ ಹಾಕಿರೋದು ಚೆನ್ನಾಗಿ ಹಾಕಿದ್ದಾರೆ. ನಮ್ಮ ಮಕ್ಕಳನ್ನ ಸ್ವಲ್ಪ ಬೇಗ ರೆಡಿ ಮಾಡಿಸ್ಬಿಟ್ಟು ಈ ಥರ ಬಿಸಿಲಲ್ಲಿ ಒಂದು ಟೆನ್ ಮಿನಿಟ್ಸ್ ನಿಲ್ಲಿಸ್ತೀವಿ, ಹೆಲ್ತ್ಗೆ ಒಳ್ಳೇದಂತ. ಆಮೇಲೆ ಅವರಪ್ಪ ಬೈಕಲ್ಲಿ ಕರ್ಕೊಂಡೋಗಿ ಡ್ರಾಪ್ ಮಾಡ್ತಾರೆ. ಗವ್ಯ ಬಾಯ್. ಗವ್ಯ, ಇಲ್ಲಿ ನೋಡು. ಬಾಯ್ ಬಂಗಾರು, ಬಾಯ್ ಚಿನ್ನಿ. ಗವ್ಯ, ಗವ್ಯ. ಇನ್ನು ಇವಾಗ ನಾನಂತೂ ನನ್ನ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ. ಓಕೆ, ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.